ಬನ್ನಿ ಇವಾಗ ಶಂಕರಪಾಳಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡೋದ್ರಿಂದ ನಾನು ಯಾವ ಥರ ಮಾಡಿದೆ ನಿಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ಶಂಕರಪಾಳಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ
ಇವಾಗ ಬೇಕಾಗಿರೋ ಸಾಮಗ್ರಿ ನೋಡೋಣ. 1 ಕಪ್ಪು ಮೈದಾ ಹಿಟ್ಟು, 3/4 ಕಪ್ಪು ಸಕ್ಕರೆ ಪುಡಿ, ಎಣ್ಣೆ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ಇವಾಗ ಈ ಥರದೊಂದು ಪಾತ್ರೆ ತಗೊಳ್ಳಿ. ಇವಾಗ 1 ಕಪ್ ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಹಾಗೆ ನಾನು 3/4 ಕಪ್ಪು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ನೀವು ಬೇಕಂದ್ರೆ 1 ಕಪ್ ಸಕ್ಕರೆ ಪುಡಿ ಕೂಡ ಹಾಕೋಬೋದು.
ಇವಾಗ ಎಣ್ಣೆ ಸ್ವಲ್ಪ ಕಾಸ್ಕೊಂಡು ಹಾಕೊಳ್ಳೋಣ.
ಎಣ್ಣೆ ಬದಲು ತುಪ್ಪ ಕೂಡ ಹಾಕೋಬೋದು.
ಇವಾಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇವಾಗ ಕಡಾಯಿ ಸ್ವಲ್ಪ ಚೆನ್ನಾಗಿ ಕಾಯಲಿ ಎಣ್ಣೆ ಕಾಸ್ಕೊಳ್ಳೋಣ. ಇವಾಗ ಕಡಾಯಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಕಾಯಲಿ. ಇವಾಗ ಎಣ್ಣೆ ಕಾದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ನಾವು ಹಿಟ್ಟಿನಲ್ಲಿ ಎಣ್ಣೆ ಹಾಕೊಳ್ಳೋಕ್ಕಿಂತ ಮೊದಲು ಮೇಲ್ಗಡೆ ಸಕ್ಕರೆ ಹಾಕಿದ್ವಲ್ಲ, ಈ ಥರ ಸಕ್ಕರೆ ಮಾಡ್ಕೊಳ್ಳೋಣ. ಸಕ್ಕರೆಯಲ್ಲಿ ಎಣ್ಣೆ ಹಾಕ್ಕೊಂಡ್ರೆ ಸಕ್ಕರೆ ಗಂಟಾಗುತ್ತೆ. ಹಾಗಾಗಿ ಬರೀ ಮೈದಾ ಹಿಟ್ಟಿನಲ್ಲಿ ಮಾತ್ರ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ.
ನೋಡಿ, ಇವಾಗ ನಾನು 2 ಸ್ಪೂನ್ ಎಣ್ಣೆ ಹಾಕ್ಕೊಳಕತ್ತೀನಿ. ಇಲ್ಲಾಂದ್ರೆ ನೀವು 4-5 ಸ್ಪೂನ್ ಎಣ್ಣೆ ಕೂಡ ಹಾಕೋಬೋದು, ಇಲ್ಲಾಂದ್ರೆ ತುಪ್ಪ ಕೂಡ ಕಾಶಿ ಹಾಕೋಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕೈದಿಂದ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ. ಒಮ್ಮೆ ನೀರು ಹಾಕೋದ್ರಿಂದ ಹಿಟ್ಟು ಅಳಸಾಗ್ತದಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ 3-4 ನಿಮಿಷ ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ಳೋಣ.
ಹಿಟ್ಟು ಆದಷ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಗಟ್ಟಿಯಾಗಿ ಕಲಿಸ್ಕೋದ್ರಿಂದ ಶಂಕರಪಾಳೆ ಚೆನ್ನಾಗಿ ಬರುತ್ತೆ.
ನೋಡಿ, ಇವಾಗ 4ರಿಂದ 5 ನಿಮಿಷ ಹಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ಮೇಲ್ಗಡೆ ಒಂದು ಬೌಲ್ ಅಥವಾ ಈ ಥರದೊಂದು ಮುಚ್ಕೊಳ್ಳಿ. 15ರಿಂದ 20 ನಿಮಿಷ ಬಿಡೋಣ. ಬನ್ನಿ, ಇವಾಗ 20 ನಿಮಿಷ ಆಗಿದೆ. ಇವಾಗ ಶಂಕರಪಾಳೆ ಮಾಡೋಣ.
ಇವಾಗ ಒಂದು ಹೋಳಿಗೆ ತಾಟ್ ಅಥವಾ ಗ್ಯಾಸಿನ ಕಟ್ಟೆ ಮೇಲೆ ಕೂಡ ಮಾಡ್ಕೋಬೋದು. ನಾನು ಹೋಳಿಗೆ ತಾಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಡತ್ತೀನಿ. ಇವಾಗ ಗ್ಯಾಸ್ ಹಚ್ಕೊಳ್ಳೋಣ, ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯಲಿ, ಅಷ್ಟಲ್ಲೂ ಶಂಕರಪಾಳೆ ಲಟ್ಸ್ಕೊಳ್ಳೋಣ. ಇವಾಗ ಈ ಥರ ಹೋಳಿಗೆ ತಾಟು ತೊಗೊಳ್ಳಿ. ಹೋಳಿಗೆ ತಾಟಿಲ್ಲ ಅಂದ್ರೆ ನೀವು ಹಾಗೆ ಗ್ಯಾಸಿನ ಕಟ್ಟೆ ಮೇಲೆ ಕೂಡ ಎಣ್ಣೆ ಹಚ್ಕೊಂಡು ಮಾಡ್ಕೋಬೋದು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಹೋಳಿಗೆ ಕಡ್ಕೊಳ್ಳೋಣ. ಇವಾಗ ಹೋಳಿಗೆ ತಾಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಇವಾಗ ಚೆನ್ನಾಗಿ ಲಟ್ಸ್ಕೊಳ್ಳೋಣ.
ನೀವು ಬೇಕಂದ್ರೆ ಹಿಟ್ಟು ಹಚ್ಕೊಂಡು ಕೂಡ ಲಟ್ಸ್ಕೋಬೋದು. ಆದಷ್ಟು ದಪ್ಪಗೆ ಲಟ್ಸ್ಕೊಳ್ಳಿ. ದಪ್ಪಗೆ ಲಟ್ಸ್ಕೊಂಡ್ರೆ ಶಂಕರಪಾಳೆ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಮೇಲ್ಗಡೆ ಮತ್ತೆ ಎಣ್ಣೆ ಹಚ್ಕೊಳ್ಳೋಣ. ಇವಾಗ ತಿರುವು ಹಾಕೊಳ್ಳೋಣ. ಸ್ವಲ್ಪ ಮೈದಾ ಹಿಟ್ಟು ಜಿಗಿರುತ್ತಲ್ಲ, ಹಾಗಾಗಿ ಬೇಗ ಹಿಗ್ಗೋದಿಲ್ಲ.
ನೋಡಿ, ನಾನು ತಳಗೆ ಲಟ್ಸ್ಕೊಳ್ಕೊತೀನಿ. ತಳಗೆ ಲಟ್ಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ನೀವು ದಪ್ಪಗೆ ಲಟ್ಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಶಂಕರಪಾಳೆ.
ನೋಡಿ, ಇವಾಗ ಈ ಥರ ಲಟ್ಸ್ಕೊಳ್ಳಿ. ಇವಾಗ ಶಂಕರಪಾಳೆ ಕೊರ್ಕೊಳ್ಳೋಣ. ಇವಾಗ ಶಂಕರಪಾಳೆ ಕೊರ್ಕೊಳ್ಳಿ. ಈ ಥರ ಚಾಕು ತಗೊಳ್ಳಿ, ಚೆನ್ನಾಗಿ ಕೊರ್ಕೊಳ್ಳಿ. ನಿಮಗೆ ಚೌಕ್ ಬೇಕಂದ್ರೆ ಚೌಕ್ ಕೊರ್ಕೊಳ್ಳಿ, ಇಲ್ಲಪ್ಪ ಟ್ರೈ ಆ್ಯಂಗಲ್ ಬೇಕಂದ್ರೆ ಟ್ರೈ ಆ್ಯಂಗಲ್ದಾಗ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಲೈನ್ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು. ಇವಾಗ ಮತ್ತೆ ಈ ಥರ ಕಟ್ ಮಾಡ್ಕೊಳ್ಳೋಣ. ಇವಾಗ ಈ ಥರ ನಾನು ಸ್ಕ್ವೇರ್ ಶೇಪ್ನಲ್ಲಿ ಮಾಡ್ಕೊಳಕತ್ತೀನಿ. ಚೆನ್ನಾಗಿ ಇದೇ ಥರ ಸ್ಕ್ವೇರ್ ಶೇಪ್ನಲ್ಲಿ ಕೊರ್ಕೊಳ್ಳಿ. ಈ ಥರ ಶಂಕರಪಾಳೆ ಕೊರ್ಕೊಳ್ಳಿ. ಇವಾಗ ಎಣ್ಣೆಯಲ್ಲಿ ಕರಿಯೋಣ ಬನ್ನಿ. ಇವಾಗ ಶಂಕರಪಾಳೆ ಬಿಡೋಣ.
ನೋಡಿ, ಇವಾಗ ಶಂಕರಪಾಳಿ ಚೆನ್ನಾಗಿ ಕರ್ಕೊಂಡಿದ್ದೀನಿ. ನೋಡಿ, ಇವಾಗ ಶಂಕರಪಾಳಿ ತಿರುವಿ ಹಾಕ್ಕೊಳ್ಳೋಣ. ಇವಾಗ ತಿರುವಿ ಹಾಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಉಬ್ಕೊಂಡಿದ್ದಾವೆ.
ಬನ್ನಿ, ಮತ್ತೆ ಮತ್ತೊಂದು ಹೋಳಿ ತಗೊಂಡು ಚೆನ್ನಾಗಿ ಲಟ್ಸ್ಕೊಂಡು ಸ್ವಲ್ಪ ದಪ್ಪಾಗಿ ಶಂಕರಪಾಳೆ ಕೊರೋಣ. ದಪ್ಪಾಗಿ ಕೊರೋದ್ರೆ ಚೆನ್ನಾಗುತ್ತೆ.
ಹೋಳಿಗೆ ತಟ್ಟೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಇವಾಗ ಚೆನ್ನಾಗಿ ಲಟ್ಸ್ಕೊಳ್ಳೋಣ. ಚೆನ್ನಾಗಿ ಲಟ್ಸ್ಕೊಳ್ಳೋಣ.
ಚೆನ್ನಾಗಿ ಮಾಡ್ತೀನಿ.
ನೋಡಿ, ಈ ಥರ ಚೆನ್ನಾಗಿ ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ.
ನೋಡಿ, ಈ ಥರ ದಪ್ಪಗಿರಬೇಕು ಶಂಕರಪಾಳೆ. ದಪ್ಪಗಿದ್ರೆ ಚೆಂದಾಗುತ್ತೆ.
ಬನ್ನಿ, ಇವಾಗ ತಿರುವಿ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಉಬ್ಕೊಳ್ತಾ ಇದ್ವಿ. ಬನ್ನಿ, ಇವಾಗ ಮತ್ತೆ ತಿರುವಿ ಹಾಕ್ಕೊಳ್ಳೋಣ. ಇದೇ ಥರ ಕಲರ್ ಬರೋವರೆಗೆ ಚೆನ್ನಾಗಿ ಕರ್ಕೊಳ್ಳೋಣ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ. ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನೂ ಒಂದು ನಿಮಿಷ ಚೆನ್ನಾಗಿ ಕರ್ಕೊಳ್ಳೋಣ. ನೋಡಿ, ಇವಾಗ ರೆಡಿಯಾಗಿದೆ. ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಇವಾಗ ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ನೋಡಿ, ಇವಾಗ ಶಂಕರಪಾಳೆ ರೆಡಿಯಾಗಿದ್ದಾವೆ. ಸೂಪರಾಗಿದೆ. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಲೇಯರಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ, ಸೂಪರಾಗಿರುತ್ತೆ. Thank you.